Bed Bath ಪ್ರಮುಖ ಅಂಶಗಳು. Bed bath important point. Bed bath ನೀಡುವಾಗ ಹಾಸಿಗೆ ಹಿಡಿದಿರುವ ರೋಗಿಗಳಿಗೆ ಬೆಡ್ ಸೋರ್ ಅಥವಾ ಪ್ರೆಷರ್ ಸೋರ್ಗಳಾಗುವ ಸಾಧ್ಯತೆ ಹೆಚ್ಚಿರುತ್ತದೆ ಎಂಬುದನ್ನು ನೆನಪಿನಲ್ಲಿಡಿ. ಆದ್ದರಿಂದ ಬೆಡ್ ಬಾತ್ ನೀಡುವಾಗ ಚರ್ಮದಲ್ಲಾಗುವ ಬದಲಾವಣೆಗಳನ್ನು ಎಚ್ಚರಿಕೆಯಿಂದ ಗಮನಿಸಿ. ಏನಾದರೂ ಬದಲಾವಣೆಯನ್ನು ಗಮನಿಸಿದರೆ ತಕ್ಷಣವೇ ಇನ್ಚಾರ್ಜ್ ನರ್ಸ್ಗೆ ಇದರ ಬಗ್ಗೆ ತಿಳಿಸಿ. ಹಾಸಿಗೆ ಮೇಲೆ ಸುಕ್ಕುಗಳು ಅಥವಾ ತೇವವಿರಬಾರದು ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ದಿನಕ್ಕೆ 2 ಬಾರಿಯಾದರೂ ಹಾಸಿಗೆಯನ್ನು ಸರಿಮಾಡಿ. ತಮ್ಮ ಮಲ ಮತ್ತು ಮೂತ್ರವನ್ನು ನಿಯಂತ್ರಿಸಲು ಸಾಧ್ಯವಾಗದ ರೋಗಿಗಳಿಗೆ ಅವರ ಪೆರಿನಿಯಂ ಪ್ರದೇಶ ಮತ್ತು ಪೃಷ್ಠದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಒಬೆಸಿಟಿ ಅಂದರೆ ಸ್ಥೂಲಕಾಯ ರೋಗಿಗಳಿಗೆ ಸ್ತನಗಳು, ಕಿಬ್ಬೊಟ್ಟೆ ಮತ್ತು ಪೃಷ್ಠದ ಮಧ್ಯದಲ್ಲಿ ಚರ್ಮವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ರೋಗಿಯ ಚರ್ಮವು ತುಂಬಾ ಒಣಗಿದ್ದರೆ ಸೋಪನ್ನು ಬಳಸಬೇಡಿ. ವೈದ್ಯರ ಸಲಹೆಯನ್ನು ಅವಶ್ಯಕವಾಗಿ ಪಡೆಯಿರಿ. ಹಾಸಿಗೆ ಹಿಡಿದ ರೋಗಿಯ ಬೆಡ್ ಬಾತ್ ನಂತರ ಬೆಡ್ನ ಸೈಡ್ ರೇಲಿಂಗ್ಗಳನ್ನು ಮೇಲಕ್ಕೆ ಮಾಡಿ. ರೋಗಿಯ ಕೋಣೆಯಿಂದ ಹೊರಬಂದ ನಂತರ ನಿಮ್ಮ ಕೈಗಳನ್ನು ತೊಳೆಯಲು ಮರೆಯಬೇಡಿ. ರೋಗಿಯು ಆರಾಮವಾಗಿರಬೇಕೆಂದರೆ ಪ್ರೈವಸಿ, ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವುದು ಮುಖ್ಯವಾಗಿದೆ. ಇದಕ್ಕಾಗಿ ಬಾಗಿಲು ಅಥವಾ ಪರದೆಯನ್ನು ಮುಚ್ಚಿದ ನಂತರವೇ ಶುಶ್ರೂಷೆಯನ್ನು ಪ್ರಾರಂಭಿಸಿ ಮತ್ತು ಅಗತ್ಯಕ್ಕೆ ಅನುಗುಣವಾಗಿ ದೇಹದ ಆ ಭಾಗದ ಬಟ್ಟೆಯನ್ನು ಮಾತ್ರ ತೆಗೆಯಿರಿ. ರೋಗಿಯು ತಮ್ಮನ್ನು ತಾವೇ ನೋಡಿಕೊಳ್ಳಲು ಸಾಧ್ಯವಾದರೆ ಅವರಿಗೆ ಮಾಡಿಕೊಳ್ಳಲು ಬಿಡಿ. ರೋಗಿಗೆ ಚಳಿಯಾಗದಂತೆ ನೋಡಿಕೊಳ್ಳಲು ಕೋಣೆಯ ತಾಪಮಾನವನ್ನು ಸರಿಯಾಗಿ ಇರಿಸಿ. ನೀರು ಸಹ ಸರಿಯಾದ ತಾಪಮಾನದಲ್ಲಿರಬೇಕು. ತುಂಬಾ ಬಿಸಿ ಅಥವಾ ತುಂಬಾ ತಣ್ಣಗಿರಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಬೆಡ್ ಬಾತ್ ನೀಡುವ ಸಮಯದಲ್ಲಿ ತಪಾಸಣೆ ಮತ್ತು ಪರೀಕ್ಷೆ ಹೇಗೆ ಮಾಡಬೇಕು? ಚರ್ಮವನ್ನು ಪರೀಕ್ಷಿಸಿ ತಪಾಸಣೆ ಮಾಡುವಾಗ ಕೋಣೆಯಲ್ಲಿ ಸಾಕಷ್ಟು ಬೆಳಕು ಇರಬೇಕು. ಚರ್ಮದಲ್ಲಿ ಏನಾದರೂ ಬದಲಾವಣೆ ಕಂಡುಬಂದರೆ ಯಾವ ಭಾಗದಲ್ಲಿ, ಯಾವ ಬಣ್ಣ, ಆಕಾರವೇನು, ರೋಗಿಗೆ ಆ ಸ್ಥಳದಲ್ಲಿ ನೋವು ಅಥವಾ ತುರಿಕೆ ಅನುಭವಿಸುತ್ತಿದ್ದಾರೆಯೇ, ಇದನ್ನು ನೋಟ್ ಮಾಡಿ. ರೋಗಿಯ ದೇಹದಿಂದ ವಿಪರೀತ ಬೆವರು, ಮೂತ್ರ ಅಥವಾ ಮಲದ ದುರ್ವಾಸನೆಯಂತಹ ಯಾವುದೇ ಅಸಾಮಾನ್ಯ ವಾಸನೆ ಬರುತ್ತಿದೆಯೇ ಎಂದು ಪರಿಶೀಲಿಸಿ. ರೋಗಿಯ ಚರ್ಮವು ತುಂಬಾ ಒಣಗಿದೆಯೇ ಅಥವಾ ಜಿಡ್ಡಿನಿಂದ ಕೂಡಿದೆಯೇ ಎಂದು ಪರಿಶೀಲಿಸಿ. ಚರ್ಮ ಕೆಂಪಾಗಿದ್ದರೆ ರೆಡ್ನೆಸ್ ಪ್ರೆಷರ್ನ ಸಂಕೇತವಾಗಿರಬಹುದು. ಇತರ ಯಾವುದೇ ಬಣ್ಣ ಬದಲಾವಣೆಗಳನ್ನು ಸಹ ನೋಟ್ ಮಾಡಿ.
ಚರ್ಮವು ತುಂಬಾ ಬಿಸಿ ಅಥವಾ ತಂಪಾಗಿದೆಯೇ? ಯಾವುದೇ ಊತ, ಎಡಿಮಾ ಅಥವಾ ಗಾಯವಿದೆಯೇ? ಇದನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ. ಈ ಎಲ್ಲ ಅವಲೋಕನಗಳನ್ನು ಅಥವಾ ತಪಾಸಣೆಗಳನ್ನು ರೆಕಾರ್ಡ್ ಮಾಡಿ ಮತ್ತು ಅಗತ್ಯವಿದ್ದರೆ ತಕ್ಷಣವೇ ಇನ್ಚಾರ್ಜ್ ನರ್ಸ್ ಅಥವಾ ವೈದ್ಯರಿಗೆ ತಿಳಿಸಿ.